ಜೊತೆಗೆ be as a student, have a good mentor. ಯಾವತ್ತೂ ವಿದ್ಯಾರ್ಥಿಗಳಾಗಿರ್ಬೇಕು, ಕಲಿತಾ ಇರಬೇಕು, ಹೊಸತನಕ್ಕೆ ಓಪನ್ ಅಪ್ ಆಗಿರ್ಬೇಕು, ಒಳ್ಳೆ ಮಾರ್ಗದರ್ಶಕರನ್ನ ಇಟ್ಕೋಬೇಕು. ಯಾರ್ಯಾರನ್ನೋ ಮಾರ್ಗದರ್ಶಕರನ್ನ ತಗೋಬಾರ್ದು. ಚೂಸಿ ಚೂಸಿ ಆಗಿರ್ಬೇಕು ನಿಮ್ ಗೈಡ್ ಸೆಲೆಕ್ಟ್ ಮಾಡ್ಬೇಕಾದ್ರೆ. ಹಾಗಿದ್ದಾಗ ಮಾತ್ರ ನೀವು ಇಂಪ್ರೂವ್ ಆಗ್ತೀರಾ, ಡೆವಲಪ್ ಆಗ್ತೀರಾ, ಒಳ್ಳೆ ಟ್ರೈನಿಂಗ್ ಸಿಗತ್ತೆ, ಮೋಟಿವೇಟ್ ಮಾಡ್ತಾ ಇರ್ತಾರೆ ಅವರು. ಕೋಚಿಂಗ್ ಆ್ಯಂಡ್ ಇನ್ಸ್ಪೈರ್ ಮಾಡೋದ್ರಿಂದ 100% ಗೆದ್ದುಬಿಡ್ತೀರಾ. ಆದರೆ ನಮ್ಮ ಯೂಟ್ಯೂಬಲ್ಲಿ ಕೆಲವೊಮ್ಮೆ ನಮ್ಮದೇ Vijayi_Bhavaದಲ್ಲಿ ಸಾಧನದಲ್ಲಿ ನೋಡ್ತಾ ಇರ್ತೀವಿ, ನೀವು ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದಿಲ್ಲ, ಅಯೋಗ್ಯರು ನೀವು ಅಂತ ಕಾಮೆಂಟ್ ಮಾಡ್ತಾನೆ. ಅವು ನೋಡಿದಾಗ ಆಶ್ಚರ್ಯ ಆಗತ್ತೆ, ಈತ ಒಬ್ಬ ಸ್ಟೂಡೆಂಟ is ನಾಲಾಯಕ್, ಒಬ್ಬ ಮೇಸ್ಟ್ರುಗಳಿಗೆ ಸಿಂಗುಲರ್ ಆಗಿ ಮಾತಾಡ್ತಾನೆ ಅಂದ್ರೆ ಅವನ ಜೀವನದಲ್ಲಿ ಅವನ್ ಸಕ್ಸಸ್ ಕಾಣುವಂತ ಯಾವ ಲಕ್ಷಣನೂ ಇಲ್ಲ ಅಂತ ಅರ್ಥ. ಹಂಬಲ್ನೆಸ್ ವೆರಿ ಇಂಪಾರ್ಟೆಂಟ್, ವಿಧೇಯರಾಗಿರ್ಬೇಕು. ವಿದ್ಯಾರ್ಥಿಯಾಗಿರ್ಬೇಕು ಅಂದ್ರೆ ನೀವೇನಾದ್ರು ಕಲಿತಾ ಇದ್ದೀರಿ ಅಂದ್ರೆ ನಿಮ್ಮಲ್ಲಿ ಒಂದು ವಿಧೇಯತೆ, ಒಳ್ಳೆ ಗುಣಗಳಿರ್ಬೇಕು. ಅದಿದ್ದಾಗ ಒಳ್ಳೆ ಮಾರ್ಗದರ್ಶಕ ಕಾಂಬಿನೇಟ್ ಆಯ್ತು ಅಂದ್ರೆ that's deadly combination, automatically ಗೆದ್ಬಿಡ್ತೀರಾ.